Praise the Lord.
ಇಲ್ಲ ಡಾಕ್ಟರ್.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರ ಸಾಮ್ರಾಜ್ಯ ಸನ್ನಿಹಿತವಾಗಿದೆ. ದೇವರ ಸಾಮ್ರಾಜ್ಯ ಸನ್ನಿಹಿತವಾಗುವಾಗ ದೇವರ ಪ್ರೀತಿ ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಈ ಬೆಳಗಿನ ಸುಪ್ರಭಾತ ನಿಮಗೂ ನಮಗೂ ಒಂದು ಸುಂದರವಾದಂತಹ ದಿನವಾಗಿದೆ. ಈ ಚಿಂತನೆ ನಮ್ಮ ಬಾಳಿಗೆ ಚೈತನ್ಯವಾಗಿದೆ. ಈ ಚಿಂತನೆ ದೇವರ ವಾಕ್ಯವಾಗಿದೆ, ಮನುಷ್ಯನ ವಾಕ್ಯವಲ್ಲ. ನಮ್ಮ ಜೀವಿತದಲ್ಲಿ ನಾವು ಅನೇಕ ಸಾರಿ ಯೋಚನೆ ಮಾಡುತ್ತೇವೆ, ನಮ್ಮ ಮಕ್ಕಳನ್ನು ಕುರಿತು, ಗಂಡನನ್ನು ಕುರಿತು, ಹೆಂಡತಿಯನ್ನು ಕುರಿತು. ಇದೇನಪ್ಪಾ, ಎಷ್ಟು ಹೇಳಿದ್ರು ಇವಳಿಗೆ ಬುದ್ಧಿ ಬರೋದಿಲ್ವಲ್ಲ, ಎಷ್ಟು ಹೇಳಿದ್ರು ಇವನಿಗೆ ಬುದ್ಧಿ ಬರೋದಿಲ್ವಲ್ಲ, ಎನ್ ಏನ್ ಹೇಳುವುದೆಂಬುದಾಗಿ ಚಿಂತಿಸಿ ಹೋರಾಟಕ್ಕೆ ಹೋಗುವುದನ್ನು ನಾವು ನೋಡ್ತೇವೆ. ಮಕ್ಕಳನ್ನು ಸಮರ್ಪಿಸಿ ಪ್ರಾರ್ಥಿಸುವುದನ್ನು ನಾವು ನೋಡ್ತೇವೆ. ಕುಟುಂಬದಲ್ಲಿರುವಂತಹ ಸದಸ್ಯರನ್ನ ಸಮರ್ಪಿಸಿ ಪ್ರಾರ್ಥಿಸುವುದನ್ನು ನಾವು ನೋಡ್ತೇವೆ. ಎಲ್ಲರ ಬಳಿ ಹೋಗಿ ನನ್ನ ಮಗನಿಗಾಗಿ ಪ್ರಾರ್ಥಿಸಿ, ಮಗಳಿಗಾಗಿ ಪ್ರಾರ್ಥಿಸಿ, ಗಂಡನಿಗಾಗಿ ಪ್ರಾರ್ಥಿಸಿ, ಹೆಂಡತಿಗಾಗಿ ಪ್ರಾರ್ಥಿಸಿ ಎಂದು ನಾವು ಕೇಳಿಕೊಳ್ತೇವೆ. ಹೌದು ಪ್ರಿಯರೇ, ನಾವು ಪ್ರಾರ್ಥಿಸಬೇಕು ಖಂಡಿತ. ಹಾಗೆ ನಾವು ಸಹ ಕೆಲವು ಸಾರಿ ಏನ್ ಮಾಡ್ತೇವೆ ಅಂತ ಗೊತ್ತಾಗೋದಿಲ್ಲ, ಎಲ್ಲಿ ಹೋಗ್ತೇವೆ ಅಂತ ಗೊತ್ತಾಗೋದಿಲ್ಲ, ಏನ್ ಮಾಡಬೇಕು ಅನ್ನೋದು ಸಹ ನಮಗೆ ಸರಿಯಾಗಿ ಅರಿವಾಗುವುದಿಲ್ಲ. ಇಷ್ಟ ಬಂದಾಗ ಏನಾದರೂ ಮಾಡ್ತೇವೆ ನಾವು, ಕೊನೆಗೆ ಸಮಸ್ಯೆಗೆ ಸಿಲುಕಿಕೊಳ್ತೇವೆ, ಸಂತೋಷನ ಕಳ್ಕೊಳ್ತೇವೆ, ನೆಮ್ಮದಿನ ಕಳ್ಕೊಳ್ತೇವೆ. ಯಾವುದಕ್ಕಾಗಿ? ಇದನ್ನು ನಾವು ಯಾರು ಯೋಚನೆ ಮಾಡುವುದಿಲ್ಲ. ನಾವು ನೋಡುವುದಾದರೆ ನಮಗೆ ಅನೇಕ ವಿಷಯಗಳು ನಮ್ಮನ್ನ ನಾವೇ ನಾಶ ಮಾಡಿಕೊಳ್ಳಿಕ್ಕೆ ಕಾರಣವಾಗ್ತದೆ. ನಾವು ಈ ಕೀರ್ತನೆ ಐವತ್ತ ಎರಡನೆಯ ಅಧ್ಯಾಯದಲ್ಲಿ ನಾವು ಧ್ಯಾನಿಸೋದಾದ್ರೆ ವಾಕ್ಯ ನಮಗೆ ಸವಿಸ್ತರವಾಗಿ ಹೇಳುತ್ತದೆ. ಓ ನಾಲಿಗೆಯೇ, ನೀನು ಕಪಟ, ಹಾನಿಕರ ಮಾತೇ ನಿನಗಪ್ಪಟ. ನೋಡಿ, ಕೀರ್ತನೆಗಾರ ಹೇಳುತ್ತಾನೆ ಐವತ್ತೆರಡನೇ ಅಧ್ಯಾಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ ನಾಲ್ಕನೇ ವಾಕ್ಯದಲ್ಲಿ, ಓ ನಾಲಿಗೆಯೇ ನೀನು ಕಪಟ, ಹಾನಿಕರ ಮಾತೇ ನಿನಗಪ್ಪಟ. ನೋಡಿ, ನಮ್ಮ ಬಾಯಲ್ಲಿ ಕಪಟವಾದ ಮಾತುಗಳು ಅವರನ್ನು ಕುರಿತು, ಇವರನ್ನು ಕುರಿತು, ಮತ್ತೊಂದು ಕುಟುಂಬವನ್ನು ಕುರಿತು, ಓಡಿ ಹೋದವರ ಕುರಿತು, ಅಥವಾ ಏ ಕುಡುಕರ ಹಲವಾರು ಜನರನ್ನು ಕುರಿತು ನಾವು ಬೇಡವಾದಂತಹ ಮಾತುಗಳನ್ನ ನಾವು ಮಾತನಾಡ್ತೇವೆ. ಕಪಟಕರವಾದದನ್ನೇ ಮಾತನಾಡುತ್ತೇವೆ, ಹಾನಿಕರವಾದದನ್ನೇ ಮಾತನಾಡುತ್ತೇವೆ. ಹಾನಿಕರವಾದನ್ನ ಮಾತನಾಡಿ ಅಲ್ಲಿ ಗಲಭೆಯನ್ನು ನಾವು ಎಬ್ಬಿಸ್ತೇವೆ. ಎಷ್ಟು ಜನ ಇದೇ ರೀತಿಯಾದ ಜೀವಿತವನ್ನ ಮಾಡ್ತಾ ಇದ್ದಾರೆ. ಹಾನಿಕರ ಮಾತೇ ನಿನಗೆ ಅಪ್ಪಟ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ಇಲ್ಲಿ ನಾನು ನನ್ನನ್ನು ಒಂದು ಕ್ಷಣ ಚಿಂತನೆಗೆ ತೆಗೆದುಕೊಳ್ಳಬೇಕು, ಧ್ಯಾನಿಸಬೇಕು. ನಾವು ಮಾತನಾಡುವ ಮಾತುಗಳಲ್ಲಿ ಸ್ಪಷ್ಟತೆ ಇರುವುದಿಲ್ಲ. ಯಾರ ಹತ್ರ ಮಾತನಾಡಬೇಕು, ನಾನು ಏನು ಮಾತನಾಡ್ತಾ ಇದ್ದೀನಿ ಎಂಬುದಾಗಿ ನಾವು ಯೋಚನೆ ಮಾಡುವುದಿಲ್ಲ.
ಎತ್ತವರೊಂದಿಗೆ ಆಗಬಹುದು, ಅಥವಾ ಮಿತ್ರರೊಂದಿಗೆ, ಬಂಧುಗಳೊಂದಿಗೆ ಆಗಿರಬಹುದು, ಕೆಲಸ ಮಾಡುವ ಸ್ಥಳದಲ್ಲಿ ಆಗಿರಬಹುದು. ನಮ್ಮ ನಾಲಿಗೆಯಿಂದ ಹೊರಡುವ ಒಂದೊಂದು ಮಾತು ಸಹ ಮತ್ತೊಬ್ಬರನ್ನ ಕೊಲೆ ಮಾಡುತ್ತದೆ, ಮತ್ತೊಬ್ಬರನ್ನ ನಾಶ ಮಾಡುತ್ತದೆ, ಮತ್ತೊಬ್ಬರ ಜೀವಿತದಲ್ಲಿ ಅದು ನೋವನ್ನುಂಟು ಮಾಡುತ್ತದೆ. ದುಡುಕಿ ಒಂದು ನಿಮಿಷದಲ್ಲಿ ನಾವು ಮಾತನಾಡುತ್ತೇವೆ, ಆದರೆ ದುಡುಕಿ ಒಂದು ನಿಮಿಷ ಮಾತನಾಡುವಂತಹ ಮಾತು ಒಂದು ವ್ಯಕ್ತಿ ಹಲವು ವರ್ಷಗಳ ಕಾಲ ನೋಯಿಸುತ್ತದೆ, ನೋವಿಗೆ ಈಡು ಮಾಡುತ್ತದೆ, ವೇದನೆಗೆ ಈಡು ಮಾಡುತ್ತದೆ, ಅಲ್ಲಿ ನಿರಾಶೆಯನ್ನು ಉಂಟು ಮಾಡುತ್ತದೆ. ಏನು ಕಾರಣ? ಯಾವುದಕ್ಕಾಗಿ ನಮ್ಮ ಬಾಯಿಗಳಿಂದ ಇಂಥ ಒಂದು ಮಾತುಗಳು ಹೊರಬರುತ್ತದೆ? ಯಾವುದಕ್ಕಾಗಿ ಘರ್ಷಣೆಗಳಿಗೆ ಕಾರಣವಾಗುತ್ತದೆ? ಪ್ರಿಯರೇ, ನಾವು ತುಂಬಾ ಆಳವಾಗಿ ಚಿಂತಿಸಬೇಕು. ನಾವು ತುಂಬಾ ಆಳವಾಗಿ ಚಿಂತಿಸಬೇಕು. ನಾವು ದ್ರೋಹಿಗಳಾಗಿದ್ದೇವಾ? ದುಷ್ಕರ್ಮಿಗಳಾಗಿದ್ದೇವಾ? ದುರ್ಜನರಾಗಿದ್ದೇವಾ? ನಾನು ಯಾರಾಗಿದ್ದೇನೆ? ನಾನು ಯಾರಾಗಿದ್ದೇನೆ ಪ್ರಿಯ? ನಾನು ಯಾವಾಗ ಈ ದುಷ್ಕರ್ಮಿಯಾಗಿ, ದ್ರೋಹಿಯಾಗಿ, ದುರ್ಜನನಾಗಿರುತ್ತೇನೋ ಆಗ ಮಾತ್ರ ನನ್ನ ಬಾಯಿಂದ ಕಪಟತನದ ಮಾತುಗಳು ಬರುವುದು, ಆಗ ಮಾತ್ರ ದೇವರಿಗೆ ವಿರುದ್ಧವಾದ ಮಾತುಗಳು ಬರುವುದು, ಹಾಗೂ ಮತ್ತೊಬ್ಬರನ್ನ ನಾನು ದೂಷಿಸುವುದು, ನಿಂದಿಸುವುದು, ತಿರಸ್ಕರಿಸುವುದು, ಶಪಿಸುವುದು, ಅವರನ್ನ ಅಲ್ಲಿಗೆಳೆಯುವುದು, ಹಾಗೂ ನಮ್ಮ ಕಪಟತನವಾದ ನಾಲಿಗೆಯಿಂದ ಅವರನ್ನ ಕೊಲೆ ಮಾಡುವಂಥದ್ದು. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಜಾವದಲ್ಲಿ ದೇವರ ವಾಕ್ಯವು ನನಗೂ ನಿಮಗೂ ಒಂದು ಚಿಂತನೆಯನ್ನು ಕೊಡುತ್ತಾ ಇದೆ. ಈ ಚಿಂತನೆಯು ಅತಿ ಶ್ರೇಷ್ಠವಾದ ಚಿಂತನೆ, ಅತಿ ಶ್ರೇಷ್ಠವಾದ ಜ್ಞಾನವನ್ನು ಕಳೆದುಕೊಂಡಿದ್ದೇವೆ ನಾವು. ಜ್ಞಾನವಿಲ್ಲ ನಮಗೆ. ನೋಡಿ, ಜ್ಞಾನದಲ್ಲಿ ಎರಡು ವಿಧ, ಒಂದು ಪ್ರಾಪಂಚಿಕವಾದ ಜ್ಞಾನ, ಇನ್ನೊಂದು ಆಧ್ಯಾತ್ಮಿಕವಾದ ಜ್ಞಾನ. ಇವತ್ತು ನಮ್ಮಲ್ಲಿರುವಂಥದ್ದು ಪ್ರಾಪಂಚಿಕವಾದ ಜ್ಞಾನ. ಬರೀ ಕಟ್ಟುವುದು, ಕೆಡುವುದು, ಮಾತನಾಡುವುದು, ಸಂತೋಷಿಸುವುದು, ನಲಿಯುವುದು, ಆಶೆಗಳು, ಆಕಾಂಕ್ಷೆಗಳು, ಮುಗಿಲೆತ್ತರದ ಕನಸುಗಳು, ಕೋಟೆಗಳು, ಇವೆಲ್ಲವೂ ಪ್ರಾಪಂಚಿಕ ಜ್ಞಾನ, ಅಳಿದು ಹೋಗುವಂತಹ ಜ್ಞಾನ, ನಶಿಸಿ ಹೋಗುವಂತಹ ಜ್ಞಾನ. ಆದರೆ ಆಧ್ಯಾತ್ಮಿಕ ಜೀವನದ ಧ್ಯಾನ, ಆಧ್ಯಾತ್ಮಿಕ ಜ್ಞಾನ ನಮ್ಮನ್ನು ಸನ್ಮಾರ್ಗದೆಡೆಗೆ ಕರೆದುಕೊಂಡು ಹೋಗುವಂತಹ ಜ್ಞಾನ. ಹೌದು ಪ್ರಿಯರೇ, ಆಧ್ಯಾತ್ಮಿಕವಾದ ಜ್ಞಾನ ನಮ್ಮನ್ನು ಪರಿಶುದ್ಧವಾಗಿಸುವಂತಹ ಜ್ಞಾನ. ಈ ಆಧ್ಯಾತ್ಮಿಕವಾದ ಜ್ಞಾನಕ್ಕಾಗಿ ಯಾರು ಹಂಬಲಿಸುತ್ತಾರೋ ಅವರು ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುತ್ತಾರೆ. ನೋಡಿ, ಆಧ್ಯಾತ್ಮಿಕವಾಗಿ ಪಡೆದು ಜ್ಞಾನವನ್ನು ಪಡೆದುಕೊಂಡಂತಹ ಒಂದು ವ್ಯಕ್ತಿಯನ್ನು ನಾವು ನೋಡಬಹುದು. ಅವನೇ ಸಾಲಮೋನ, ಅರಸ ಸಾಲಮೋನ, ದಾವೀದನ ಮಗ. ದೇವರಿಂದ ಜ್ಞಾನವನ್ನು ಪಡೆದುಕೊಂಡನು. ದೇವರು ಒಂದು ದಿನ ಆತನ ಮಲಗಿರುವಾಗ ಆತನನ್ನು ಕೇಳಿದರು, ನಿನಗೇನು ಬೇಕು? ಆತನ ವಿಶ್ವಾಸವನ್ನು ಮೆಚ್ಚಿ, ಆತನ ನಂಬಿಕೆಯನ್ನು ಮೆಚ್ಚಿ, ಆತನ ಪ್ರಾರ್ಥನೆಯನ್ನು ಮೆಚ್ಚಿ ದೇವರು ಸಾಲಮೋನನ ಬಳಿ ಕೇಳುತ್ತಾರೆ, ನಿನಗೇನು ಬೇಕು? What can I do for you? ನನ್ನಿಂದ ನಿನಗೇನಾಗಬೇಕು?
ಸಾಲಮೋನ ಹಣವನ್ನು ಕೇಳಲಿಲ್ಲ, ಆಸ್ತಿಯನ್ನು ಕೇಳಲಿಲ್ಲ, ಅಂತಸ್ತನ್ನು ಕೇಳಲಿಲ್ಲ, ಸ್ಥಾನಮಾನವನ್ನು ಕೇಳಲಿಲ್ಲ. ಸಾಲಮೋನನು ಕೇಳಿದ್ದು ಒಂದೇ ಒಂದು, ಸ್ವಾಮಿ, ಈ ಪ್ರಜೆಗಳನ್ನಾಳುವ ಜ್ಞಾನ ನನಗಿಲ್ಲ, ಈ ಪ್ರಜೆಗಳನ್ನಾಳುವ ಜ್ಞಾನವನ್ನು ಕೊಡಿ ಎಂಬುದಾಗಿ. ಪ್ರಿಯ, ಆ ಕ್ಷಣ ದೇವರು ಅವನಿಗೆ ಜ್ಞಾನವನ್ನು ಕೊಟ್ಟರು. ಆ ಜ್ಞಾನವು ಅವನು ಸಾಯುವವರೆಗೂ ನಶಿಸಿ ಹೋಗಲಿಲ್ಲ. ಅವನ ಜ್ಞಾನ ಅಷ್ಟು ಆಶೀರ್ವಾದಕರವಾಗಿತ್ತು, ನ್ಯಾಯಕಲ್ಪನೆಯಾಗಿತ್ತು. ಆ ಸಾಲಮೋನನ ಜ್ಞಾನ ನಮಗೂ ಉದಯವಾಗಬೇಕು. ಆ ಜ್ಞಾನವನ್ನು ನಾವು ಸಹ ಪಡೆದುಕೊಳ್ಳಲು ಹಂಬಲಿಸಬೇಕು. ಹೌದು ಪ್ರಿಯರೇ, ನಮಗೆ ಜ್ಞಾನ, ಆಧ್ಯಾತ್ಮಿಕವಾದ ಜ್ಞಾನ ನಮಗೆ ಬೇಕು. ಬರೀ ತಿಂದು ಕುಡಿದು ಮೋಜು ಮಾಡಿ ಯಾವುದು ನಾಶಿಸುವ ಜ್ಞಾನ ಅಥವಾ ಪಡೆದುಕೊಳ್ಳುವ ಜ್ಞಾನ, ಕಟ್ಟುವ ವಿದ್ಯಾಜ್ಞಾನ, ಈ ಜ್ಞಾನಗಳು ಪ್ರಾಪಂಚಿಕಕ್ಕೆ ಸೀಮಿತವಾದವುಗಳು. ಆದರೆ ನಿನ್ನನ್ನು ನನ್ನನ್ನು ಸ್ವರ್ಗರಾಜ್ಯಕ್ಕೆ ಕರೆದುಕೊಂಡು ಹೋಗುವಂತಹ, ಸರಿ ತಪ್ಪುಗಳನ್ನು ನಮಗೆ ವಿವೇಚಿಸುವಂತಹ, ನಮ್ಮ ಪಾಪಮಯ ಜೀವನವನ್ನು ನನ್ನಲ್ಲಿ ನನ್ನಲ್ಲಿದ್ದುಕೊಂಡು ನಾನು ಪಾಪ ಮಾಡುತ್ತಾ ಇದ್ದೇನೆ, ತಪ್ಪು ಮಾಡುತ್ತಾ ಇದ್ದೇನೆ ಎಂದು ನಿನ್ನನ್ನು ಕುಕ್ಕಿ ಕುಕ್ಕಿ ಕುಕ್ಕಿ, ಒಂದು ಮರಕುಟುಕ ಪಕ್ಷಿಯು ಒಂದು ಮರದ ಮೇಲೆ ಕುಳಿತುಕೊಂಡು ಗಟ್ಟಿಯಾದ ಮರವನ್ನು ತನ್ನ ಕೊಕ್ಕಿನಲ್ಲಿಯೇ ಕುಕ್ಕಿ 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 ಅದು ಅಲ್ಲಿ ಒಂದು ಗುಡಾರವನ್ನು ಮಾಡಿಕೊಳ್ಳುವಂತೆ ಆಧ್ಯಾತ್ಮಿಕ ಜ್ಞಾನವು ನನ್ನಲ್ಲಿರುವಾಗ, ನಿಮ್ಮಲ್ಲಿರುವಾಗ ಅದು ದೈವಿಕವಾದಂತಹ ಒಂದು ಗುಡಾರವನ್ನು ಅಲ್ಲಿ ನಿರ್ಮಿಸುತ್ತದೆ. ನಾನು ಏನು ಮಾಡಬೇಕಾದರೂ, ದೇವರಿಗೆ ವಿರುದ್ಧವಾಗಿ ಏನು ತಪ್ಪು ಮಾಡುವಾಗಲೂ ನಿನ್ನ ಮನಸ್ಸಾಕ್ಷಿಯೊಳಗಿರುವಂತಹ ಆ ಗೂಡಿನಲ್ಲಿರುವಂತಹ ಆ ಜ್ಞಾನವೆಂಬ ಆ ಶಕ್ತಿ ನಿನ್ನನ್ನು ನನ್ನನ್ನು ಎಚ್ಚರಿಸುತ್ತಲೇ ಇರುತ್ತದೆ. ಪಾಪಕ್ಕೆ ಹೋಗದಂತೆ, ಲೋಭಕ್ಕೆ ಹೋಗದಂತೆ, ದ್ರೋಹಿಯಾಗದಂತೆ, ದುಷ್ಕರ್ಮಿಯಾಗದಂತೆ, ದುರ್ಜನನಾಗದಂತೆ, ಸುಳ್ಳು ನಾಲಿಗೆಯುಳ್ಳವನಾಗದಂತೆ, ನಾಲಿಗೆ ನಿಮಿತ್ತವಾಗಿ ಕಪಟತನದ ಮಾತುಗಳನ್ನು ಆಡದಂತೆ, ಜನರ ಮುಂದೆ ನಾನು ಟೀಕೆಗೆ ಒಳಗಾಗದಂತೆ, ವಿಶ್ವಾಸಮಯ ಜೀವಿತದಲ್ಲಿ ನಾನು ಹಾದು ಹೋಗುವಂತೆ ನಿನ್ನೊಳಗೆ ವಾಸವಾಗುವಂತಹ ಆಧ್ಯಾತ್ಮಿಕ ಜ್ಞಾನವು ನಿನ್ನನ್ನು ಮುನ್ನಡೆಸುತ್ತದೆ ಓ ನನ್ನ ಸಹೋದರ ಸಹೋದರಿ. ಹೌದು, ನಾವು ಚಿಂತಿಸಬೇಕು, ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಹಂಬಲಿಸಬೇಕು. ದಾಹಗೊಳ್ಳುವವನ ಹೃದಯದಿಂದ ಜೀವಜಲವು ಹೊಂದಲು ಹೊಂದಲಾಗಿ ಹರಿಯುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರೇರೆ, ಈ ದಾಹ ಆಧ್ಯಾತ್ಮಿಕವಾದದ್ದನ್ನು ಕುರಿತು ಹೇಳುವಂಥದ್ದು, ಪ್ರಾಪಂಚಿಕವಾದದ್ದಂತಲ್ಲ. ಆಧ್ಯಾತ್ಮಿಕವಾಗಿ ದಾಹಗೊಳ್ಳುವವನಿಗೆ ಸರ್ವವೂ ಸಿಕ್ಕುವುದು. ಓ ನನ್ನ ಮಗಳೇ, ಮಗನೇ, ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಜಾವದಲ್ಲಿ, ಈ ಸುಪ್ರಭಾತದಲ್ಲಿ ನಿನ್ನ ಕಿವಿಗಳನ್ನು ನಿನ್ನ ದೇವರೆಡೆಗೆ, ನಿನ್ನ ಕಿವಿಗಳನ್ನು ನನ್ನ ದೇವರೆಡೆಗೆ ನಾನು ಸೆಳೆಯುತ್ತಾ, ಆ ದೇವರ ದನಿಯನ್ನು ಕೇಳುತ್ತಾ ಈ ಚಿಂತನೆಯಲ್ಲಿ ನಾನು ಒಂದಾಗುವುದೇ ಆದರೆ, ಈ ಚಿಂತನೆಯನ್ನು ನನ್ನ ಸ್ವಂತವಾಗಿಸಿಕೊಳ್ಳುವುದೇ ಆದರೆ, ಖಂಡಿತವಾಗಿಯೂ ಸಾಲಮೋನನ ಜ್ಞಾನ ನೀನು ಪಡೆದುಕೊಳ್ಳಲು ಸಾಧ್ಯ. ಆ ಸಾಲಮೋನನ ಜ್ಞಾನದ ಅಭಿಷೇಕವು ನಿನ್ನಲ್ಲಿ, ನನ್ನಲ್ಲಿಯೂ, ನಿನ್ನ ಮಕ್ಕಳಲ್ಲಿ, ನನ್ನ ಮಕ್ಕಳಲ್ಲಿ ತುಂಬಿಕೊಳ್ಳಲು ಸಾಧ್ಯ. ಪ್ರಿಯರೇ, ಈ ಒಂದು ಜ್ಞಾನ, ಆಧ್ಯಾತ್ಮಿಕವಾದ ಜ್ಞಾನ ಯಾವ ತಂದೆ ತಾಯಿಯಿಂದಲೇ ನೆಲೆಸುತ್ತದೆ, ಅದರಲ್ಲಿ ವಿಶೇಷವಾಗಿ ಯಾವ ತಾಯಿಯಲ್ಲಿ ಈ ಆಧ್ಯಾತ್ಮಿಕವಾದ ಜ್ಞಾನವು ನೆಲೆಗೊಳ್ಳುತ್ತದೋ ಆಕೆ ಮನೆಯನ್ನು ಕಟ್ಟಿ ಎಬ್ಬಿಸುತ್ತಾಳೆ. ಅದಕ್ಕಾಗಿಯೇ ದೇವರ ವಾಕ್ಯ ಹೇಳುತ್ತದೆ, ಬುದ್ಧಿವಂತ ಹೆಂಡತಿ ತನ್ನ ಮನೆಯನ್ನು ಕಟ್ಟಿ ಎಬ್ಬಿಸುವಳು ಎಂಬುದಾಗಿ. ಬುದ್ಧಿವಂತ ಹೆಂಡತಿ ತನ್ನ ಮನೆಯನ್ನು ಕಟ್ಟಿ ಎಬ್ಬಿಸುವಳು ಎಂಬುದಾಗಿ. ಕಲ್ಲಿನಿಂದ ಅಲ್ಲ, ಮಣ್ಣಿನಿಂದ ಅಲ್ಲ, ಕಬ್ಬಿಣದಿಂದ ಅಲ್ಲ, ಸಿಮೆಂಟಿನಿಂದ ಅಲ್ಲ, ಹಣದಿಂದ ಅಲ್ಲ, ಜ್ಞಾನದಿಂದ. ಆ ಸಿರಿವಂತಿಕೆಯ ಆ ಸ್ತ್ರೀ, ಆ ಕುಟುಂಬದ ತಾಯಿಯಾದಂತಹ ಮಾತೆ, ಒಂದು ಹೆಂಡತಿ ತನ್ನ ಜ್ಞಾನದಿಂದ ತನ್ನ ಮಕ್ಕಳನ್ನು ಕಟ್ಟುವಳು, ತನ್ನ ಗಂಡನನ್ನು ಕಟ್ಟುವಳು, ತನ್ನ ಅತ್ತೆ ಮಾವಂದಿರನ್ನು ಕಟ್ಟುವಳು. ತನ್ನ ಜವಾಬ್ದಾರಿಯುತದ ನಿಮಿತ್ತವಾಗಿ ಆಕೆ ತನ್ನ ಕುಟುಂಬದಲ್ಲಿ ಶಾಂತಿಯನ್ನು ಕಟ್ಟುವಳು, ಪ್ರೀತಿಯನ್ನು ಕಟ್ಟುವಳು, ವಿಶ್ವಾಸವನ್ನು ಕಟ್ಟುವಳು. ಏಕೆಂದರೆ ಆಕೆ ಜ್ಞಾನಶೋಭಿತಳಾಗುವಳು, ಆಕೆ ಜ್ಞಾನಶೋಭಿತಳಾಗುವಳು. ಹೌದು ನನ್ನ ಸಹೋದರನೇ ಸಹೋದರಿ, ಜ್ಞಾನ ಬೇಕು. ಹಾಗೆಯೇ ಒಂದು ಕುಟುಂಬದ ಯಜಮಾನನು ಜ್ಞಾನವನ್ನು ಪಡೆದುಕೊಳ್ಳುವಾಗ ಅವನು ತನ್ನ ಪತ್ನಿಯನ್ನ, ಮಡದಿಯನ್ನ, ಮಕ್ಕಳನ್ನ, ಎತ್ತವರನ್ನ ಸಾಕಿ ಸಲಹುವನು. ಅವರ ಹಸಿವಿನಲ್ಲಿ ಕೆಡವದೆ ಅವರನ್ನು ಅವರಿಗೆ ಆಶ್ರಯದುರ್ಗವಾಗಿ, ಕೋಟೆಯಾಗಿ, ಕೊತ್ತಲಾಗಿ ಆ ಕುಟುಂಬವನ್ನು ಅವನು ಕಾದು ಸಂರಕ್ಷಿಸುವನು. ಆ ಕುಟುಂಬದಲ್ಲಿ ಸಮಸ್ಯೆ ಬಂದರು, ಗೊಂದಲ ಬಂದರು, ನೋವು ಬಂದರು, ವೇದನೆ ಬಂದರು, ಅವಮಾನ ಬಂದರು, ತೆಗಳಿಕೆ ಬಂದರು, ತಿರಸ್ಕಾರ ಬಂದರು, ಆ ಬುದ್ಧಿವಂತ ಪತಿಯು, ಆ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದುಕೊಂಡಂತಹ ಪತಿಯು ಆ ಕುಟುಂಬವನ್ನ ಆಶೀರ್ವದಿಸುತ್ತಾ, ಆ ಕುಟುಂಬದಲ್ಲಿ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸುತ್ತಾ ದೈವ ವಿಶ್ವಾಸದಲ್ಲಿ ಬೆಳಗುವನು. ಓ ನನ್ನ ಸಹೋದರನೇ ಸಹೋದರಿಯೇ, ಈ ಬೆಳಗಿನ ಜಾವದ ಚಿಂತನೆ ನಿನ್ನ ಜೀವಿತದಲ್ಲಿ ನಿನ್ನನ್ನು ಆಧ್ಯಾತ್ಮಿಕತೆಯ ಪ್ರಸನ್ನತೆಯಲ್ಲಿ ತುಂಬುವಂತದ್ದಾಗಿದೆ. ಅದರಿಂದ ಚಿಂತಿಸು, ಚಿಂತನೆಗೆ ತೆಗೆದುಕೋ. ನಾನು ಜ್ಞಾನವನ್ನು ಪಡೆದುಕೊಳ್ಳಬೇಕಾದರೆ ನನಗೆ ಬೇಕಾಗಿರುವುದು ಒಂದೇ ಒಂದು. ನೀನು ಜ್ಞಾನವನ್ನು ಪಡೆದುಕೊಳ್ಳಬೇಕಾದರೆ ನೀನು ಮಾಡಬೇಕಾದ ಕಾರ್ಯ ಒಂದೇ ಒಂದು ನನ್ನ ಸಹೋದರ ಸಹೋದರಿ. ನೀನು ಜ್ಞಾನದಿಂದ ತುಂಬಬೇಕಾದರೆ ನೀನು ಮಾಡಬೇಕಾಗಿರುವುದು ಒಂದೇ ಒಂದು ಕಾರ್ಯ. ಚಿಂತನೆಯನ್ನು ತೆಗೆದುಕೋ, ಚಿಂತನೆಗೆ ತೆಗೆದುಕೋ. ಕೀರ್ತನೆಗಾರ ಐವತ್ತೊಂದನೇ ಅಧ್ಯಾಯ ಆರನೆಯ ವಾಕ್ಯದಲ್ಲಿ ಹೇಳುತ್ತಾನೆ, ಅಂತರಂಗ ಶುದ್ಧಿ. ದೇವರು ಬಯಸುವುದು ಅಂತರಂಗ ಶುದ್ಧಿಯನ್ನ.
ಹೌದು, ದೇವರು ಹಣವನ್ನ, ಆಸ್ತಿಯನ್ನೆಲ್ಲ, ಯಾವುದನ್ನೆಲ್ಲ, ಅದೆಲ್ಲ ದೇವರೇ ನಮಗೆ ಕೊಟ್ಟಿರುವಂಥದ್ದು. ದೇವರು ನನ್ನ ಪ್ರಾರ್ಥನೆಯನ್ನು ಆಲಿಸಬೇಕಾದರೆ, ನಿಮ್ಮ ಪ್ರಾರ್ಥನೆಯನ್ನು ಆಲಿಸಬೇಕಾದರೆ ಆಂತರಿಕ ಶುದ್ಧಿ ಬೇಕು, ಅಂತರಂಗ ಶುದ್ಧಿ ಬೇಕು. ಅಂತರಂಗದಲ್ಲಿ ಕಲ್ಮಶಗಳನ್ನಿಟ್ಟುಕೊಂಡು, ಅಂತರಂಗದಲ್ಲಿ ಕೆಟ್ಟದನ್ನು ಇಟ್ಟುಕೊಂಡು, ಬರಿಯ ಮಾತಿನ ಮನ್ನಣೆ ನೀಡುತ್ತಾ, ಹೃದಯವನ್ನು ದೂರವಿರಿಸುತ್ತಾ, ನರಕಲ್ಪಿತ ಕಟ್ಟ ಕಟ್ಟಳೆಗಳನ್ನೇ ದೇವವಾಕ್ಯವನ್ನು ಉಪದೇಶಿಸುತ್ತಾ ಈ ಜನರನಿಗೆ ಮಾಡುವ ಆರಾಧನೆ ವ್ಯರ್ಥ ಎಂಬುದಾಗಿ ಪ್ರಭು ಯೇಸು ಮಾರ್ಕನ ಶುಭ ಸಂದೇಶ ಏಳನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಹೇಳುತ್ತಾರೆ. ಪ್ರಿಯ, ನಮಗೆ ಅಂತರಂಗ ಶುದ್ಧಿ ಬೇಕು. ಮೇಲೆ ಹಾಕುವ ಬಟ್ಟೆಯಲ್ಲ, ಅದು ಮನುಷ್ಯ ಸೌಂದರ್ಯ, ಮನುಷ್ಯ ಸೌಂದರ್ಯ, ಮನುಷ್ಯ ಆಕರ್ಷಣೆ, ಪ್ರಾಪಂಚಿಕ ಆಕರ್ಷಣೆ. ನಾನು ಹಾಕುವ ಬಟ್ಟೆ ಅಲ್ಲ ಸೌಂದರ್ಯವಾಗಬೇಕಲ್ಲ. ನನ್ನ ಸೌಂದರ್ಯವರ್ಧಕ ವಸ್ತುಗಳಿಂದ, ಬ್ಯೂಟಿ ಪಾರ್ಲರಿಂದ ಅಲ್ಲ, ನನ್ನ ಕಾರು ಬಂಗಲೆ ಕಟ್ಟುವಂತ ಮನೆಗಳಿಂದ ಅಲ್ಲ ಪ್ರಿಯರೇ. ದೇವರು ಬಯಸುವುದು ಅಂತರಂಗ ಶುದ್ಧಿಯನ್ನ. ನಿನ್ನ ಮನೆಯನ್ನೆಷ್ಟೋ ಶುದ್ಧ ಮಾಡುತ್ತೀಯ, ಬೆಳಗಿನಿಂದ ಸಂಜೆಯವರೆಗೂ ಒಂದು ಚಿಕ್ಕ ಧೂಳು ಬಂದರೂ ಒರೆಸುತ್ತೇವೆ, ಗುಡಿಸುತ್ತೇವೆ. ಬಟ್ಟೆ ಕೊಳೆ ಆದರೆ ಬಿಚ್ಚಿ ಹಾಕುತ್ತೇವೆ, ಮೈ ಬೆವರಿದರೆ ಸ್ನಾನ ಮಾಡುತ್ತೇವೆ, ಮನೆಯನ್ನು ಅಲಂಕರಿಸುತ್ತೇವೆ, ಗಾಡಿಯನ್ನು ಒರೆಸುತ್ತೇವೆ, ಎಲ್ಲವನ್ನು ಮಾಡುತ್ತೇವೆ. ಈ ಲೋಕದಲ್ಲಿ ಇರುವಂತಹ ಅಳಿದು ಹೋಗುವುದನ್ನು ನಾವು ಶುದ್ಧ ಮಾಡುತ್ತೇವೆ, ಅಂತರಂಗವನ್ನು ಶುದ್ಧ ಮಾಡುವುದಿಲ್ಲ. ಪ್ರಿಯ ಸಹೋದರನೇ, ಸಹೋದರಿಯೇ, ನಿನ್ನ ಅಂತರಂಗವನ್ನೆಂದು ಶುದ್ಧ ಮಾಡಿಕೊ. ದೇವರು ನಿನಗೆ ಜ್ಞಾನವನ್ನು ಕೊಡುವರು. ಆ ಸೊಲೊಮೋನನ ಜ್ಞಾನ ನಿನಗೂ ನಿನ್ನ ಕುಟುಂಬಕ್ಕೂ ಲಭ್ಯವಾಗುವುದು. ಕೀರ್ತನೆಗಾರ ಐವತ್ತೊಂದು ಆರಲ್ಲಿ ಹೇಳುತ್ತಾನೆ, ಅಂತರಂಗ ಶುದ್ಧಿಯನ್ನು ನೀ ಬಯಸುತ್ತಿ, ಅಂತರ್ಯ ಜ್ಞಾನವನ್ನು ಉದಯಗೊಳಿಸುತ್ತಿ, ಅಂತರ್ಯ ಜ್ಞಾನವನ್ನು ಉದಯಗೊಳಿಸುತ್ತಿ. ಅಂತರಂಗ ಶುದ್ಧವನ್ನು ಬಯಸುವಂತಹ ದೇವರು ನಮ್ಮ ಅಂತರಂಗ ಶುದ್ಧವಾಗುವಾಗ ಅವರು ತಮ್ಮ ಜ್ಞಾನವನ್ನು ನೀಡುತ್ತಾರೆ. ಪ್ರಿಯರೇ, ಅವರು ತಮ್ಮ ಅಂತರ್ಯ ಜ್ಞಾನವನ್ನು ನಮ್ಮಲ್ಲಿ ಉದಯಗೊಳಿಸುತ್ತಾರೆ. ಹೇಗೆ ಬೆಳಗಿನ ಜಾವದಲ್ಲಿ ಸೂರ್ಯನು ಉದಯವಾಗುತ್ತಾನೋ ಹಾಗೆ ಉದಯಗೊಳಿಸುತ್ತಾರೆ. ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿ ನನ್ನ ಸಹೋದರ ಸಹೋದರಿ, ನಿನ್ನ ದೇವರ ಪ್ರೀತಿ ಅಮೂಲ್ಯವಾದದ್ದು. ಈ ಚಿಂತನೆ ನಿನ್ನ ಜೀವಿತಕ್ಕೆ ಅತಿ ಮೌಲ್ಯಕರವಾದದ್ದು. ಚಿಂತಿಸು, ಒಂದು ಕ್ಷಣ ಪ್ರಾರ್ಥಿಸು. ಸ್ವಾಮಿ, ನನ್ನ ಅಂತರಂಗ ಶುದ್ಧಿಯನ್ನು ನೀನು ಬಯಸುತ್ತೀಯ ಸ್ವಾಮಿ. ಸ್ವಾಮಿ, ನನ್ನ ಅಂತರಂಗ ಶುದ್ಧಿಯು ನಿನಗೆ ಮೆಚ್ಚುಗೆ ಆದದ್ದು ಸ್ವಾಮಿ. ಸ್ವಾಮಿ, ನನ್ನಿಂದ ಅಸಾಧ್ಯವಾಗಿದೆ. ನಾನು ಬರೀ ಮನೆಯ ಶುದ್ಧಿಯನ್ನು ನೋಡುತ್ತಾ ಇದ್ದೇನೆ, ವಸ್ತ್ರದ ಶುದ್ಧಿಯನ್ನು ನೋಡುತ್ತಾ ಇದ್ದೇನೆ, ನನ್ನ ಲೌಕಿಕವಾದ ಸೌಂದರ್ಯದ ಶುದ್ಧಿಯನ್ನು ನೋಡುತ್ತಾ ಇದ್ದೇನೆ, ಈ ಪ್ರಾಪಂಚಿಕವಾದ ಶುದ್ಧಿಯನ್ನು ನಾನು ನೋಡುತ್ತಾ ಇದ್ದೇನೆ. ನನ್ನ ಅಂತರಂಗ ಶುದ್ಧಿಯನ್ನು ನಾನು ನೋಡುತ್ತಾ ಇಲ್ಲ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಯೇಸುವೇ, ನನಗೆ ಅಂತರಂಗ ಶುದ್ಧಿಯನ್ನು ಕರುಣಿಸಿರಿ. ನಾನು ಯಾರನ್ನು ಸಹ ಈ ನನ್ನ ನಾಲಿಗೆಯಿಂದ ಸ್ವಾಮಿ ಯಾರನ್ನು ಕೆಡವದಂತೆ, ದೂಷಿಸದಂತೆ, ದ್ರೋಹಿಯಾಗಿ, ದುಷ್ಕರ್ಮಿಯಾಗಿ, ದುರ್ಜನನಾಗಿ ನಾನು ಜೀವಿಸದಂತೆ ಮಾಡಿರಿ ಸ್ವಾಮಿ. ಯೇಸುವೇ, ಅಂತರ್ಯವಾದಂತಹ ಜ್ಞಾನವನ್ನು ನನಗೆ ಕೊಡಿರಿ ಸ್ವಾಮಿ. ನನಗೆ ಜ್ಞಾನವನ್ನ ತುಂಬಿರಿ ಸ್ವಾಮಿ. ಅಜ್ಞಾನದಲ್ಲಿ ಜೀವಿಸುತ್ತಾ ಪ್ರಾಪಂಚಿಕ ಜೀವನಕ್ಕೆ ಗುಲಾಮನಾಗುತ್ತಿರುವಂತಹ ನನ್ನ ಪ್ರಾರ್ಥನೆಯನ್ನು ಆಲಿಸಿರಿ ದೇವ.
ಯೇಸುವೇ, ಈ ಬೆಳಗಿನ ಜಾವದಲ್ಲಿ ನಿನ್ನ ಸಾನ್ನಿಧ್ಯದಲ್ಲಿ ನಾನು ಬಯಸುತ್ತಾ ಇದ್ದೇನೆ ರಾಜ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಅಂತರ್ಯ ಜ್ಞಾನವನ್ನ ಉದಯಗೊಳಿಸಿರಿ ಸ್ವಾಮಿ. ಜ್ಞಾನವಿಲ್ಲದೆ ನನ್ನ ಕುಟುಂಬ ಮುರಿದು ಹೋಗಿದೆ, ನನ್ನ ವಿವಾಹಿತ ಜೀವಿತ ನಷ್ಟವಾಗಿ ಹೋಗಿದೆ, ನನ್ನ ಮಕ್ಕಳು ಅಡ್ಡದಾರಿ ಹಿಡಿದಿದ್ದಾರೆ, ನನ್ನ ಪತಿಯ ಅಡ್ಡದಾರಿ, ನನ್ನ ಪತ್ನಿ ಅಡ್ಡದಾರಿ ವಾಚಾಳಿಯಾಗಿದ್ದಾಳೆ. ಹೌದು ಸ್ವಾಮಿ, ನಿಮ್ಮ ಆಂತರ್ಯ ಜ್ಞಾನವನ್ನು ನನ್ನಲ್ಲಿ ಉದಯಗೊಳಿಸಿರಿ ಸ್ವಾಮಿ. ಯೇಸುವೇ, ಯೇಸುವೆ, ಪ್ರಾಪಂಚಿಕವಾದುದನ್ನು ಹುಡುಕಿದ ಕಾರಣ ಆಧ್ಯಾತ್ಮಿಕವಾದುದನ್ನು ನಾನು ಕಳೆದುಕೊಂಡಿದ್ದೇನೆ ಸ್ವಾಮಿ. ನನಗೆ ಜ್ಞಾನವನ್ನು ಕೊಡಿ ರಾಜ, ಜ್ಞಾನವನ್ನು ಕೊಡಿ ಎಂದು ನಿಮ್ಮ ಸಾನ್ನಿಧ್ಯದಲ್ಲಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಆರನೇ ವಾಕ್ಯ, ಅಂತರಂಗ ಶುದ್ಧಿಯನ್ನು ನೀ ಬಯಸುತ್ತಿ, ಆಂತರ್ಯ ಜ್ಞಾನವನ್ನು ಉದಯಗೊಳಿಸುತ್ತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ವಾಕ್ಯ ಆರು. ಅಂತರಂಗ ಸುದ್ದಿಯನ್ನು ನೀ ಬಯಸುತ್ತಿ, ಆಂತರ್ಯ ಜ್ಞಾನವನ್ನು ಉದಯಗೊಳಿಸುತ್ತಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದನೇ ಅಧ್ಯಾಯ ವಾಕ್ಯ ಆರು. ಅಂತರಂಗ ಶುದ್ಧಿಯನ್ನು ನೀ ಬಯಸುತ್ತಿ, ಅಂತರ್ಯ ಜ್ಞಾನವನ್ನು ಉದಯಗೊಳಿಸುತ್ತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದು ವಾಕ್ಯ ಆರು. ಅಂತರಂಗ ಸುದ್ದಿಯನ್ನು ನೀ ಬಯಸುತ್ತಿ, ಆಂತರ್ಯ ಜ್ಞಾನವನ್ನು ಉದಯಗೊಳಿಸುತ್ತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ನಿಮ್ಮ ಮಕ್ಕಳಾಗಿರೋ ನಮ್ಮನ್ನು ಸಮರ್ಪಿಸುತ್ತೇವೆ. ಆಶೀರ್ವದಿಸಿರಿ ಸ್ವಾಮಿ, ಅನುಗ್ರಹಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳು ನಾವು ಮಾಡುವ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಆಶೀರ್ವದಿಸಿರಿ. ನಮ್ಮ ಜೀವನವನ್ನ, ಜೀವಿತದ ಬಹಳ ಸಂಗಾತಿಯನ್ನ, ಮಕ್ಕಳನ್ನ, ಎತ್ತವರನ್ನ, ಅತ್ತೆ ಮಾವಂದಿರನ್ನ ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಪರಿಶುದ್ಧಾತ್ಮರ ಕೃಪೆಯಿಂದ ತುಂಬಿ ಅಭಿಷೇಕಿಸಿ ನಾವು ಸುಪ್ರಸನ್ನತೆಯ ಈ ಕಾಲದಲ್ಲಿ ಪರಿವರ್ತನೆಯೊಂದಿಗೆ ಜೀವಿಸುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ನಮ್ಮನ್ನು ಸಮರ್ಪಿಸಿಕೊಡುತ್ತಾ ಪಿತ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್.
ಆಮೆನ್. ಆಮೆನ್. ಆಮೆನ್.
ಆಮೆನ್.
ಹಲೋ.